ಗಿಳಿವಿಂಡು ಆ ನಾಮಕರಣದಲ್ಲಿ ಈ ಸಮುಚ್ಚಯ.
ಕಾವ್ಯ ಸಂಸ್ಕೃತಿ ಯಾನದ ಸರ್ವಾಧ್ಯಕ್ಷರಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಮತ್ತು ಸಾಂಸ್ಕೃತಿಕ ಚಿಂತಕರು ಆದ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಅವರು ಕಾವ್ಯಯಾನದ ಸಾರಥ್ಯವನ್ನು ವಹಿಸಿಕೊಂಡಿರುವುದು ನಮ್ಮೆಲ್ಲರ ಸಂತಸದ ವಿಚಾರ. ನಮ್ಮ ಕಾವ್ಯಯಾನದ ಘನತೆಯನ್ನ ಹೆಚ್ಚಿಸಿದ ಇದುವರೆಗಿನ ಸರ್ವಾಧ್ಯಕ್ಷರುಗಳು ಚಾಮರಾಜನಗರದಲ್ಲಿ ಮೂರ್ನಾಲ್ಕರಲ್ಲಿ ಡಾಕ್ಟರ್ ಬಸವರಾಜ ಸಾದರ, ಕಲಬುರಗಿಯಲ್ಲಿ ಡಾಕ್ಟರ್ ಕಾಶಿನಾಥ.
ಆಗುವುದು ಇದು ಎಲ್ಲವೂ ಕೂಡ ಬಹಿರಂಗಕ್ಕೆ ಸಂಬಂಧಪಟ್ಟ ವಿಷಯ. ಆದರೆ ಆಂತರಂಗಿಕವಾಗಿ ನಾನು ನನಗೆ ಬೇಕಾದಂತ ಒಂದು ಅಭಿವ್ಯಕ್ತಿಯ ಭಾಷೆಯನ್ನ ಸೃಷ್ಟಿಸಿಕೊಳ್ಳುವ ಪ್ರಕ್ರಿಯೆ ಇದೆಯಲ್ಲ, ಇದರ ಹಿಂದೆ ಒಂದು ವಿವೇಕ ಇರ್ತದೆ, ಭಾಷೆಯ ಕುರಿತಾದಂತ ಒಂದು ವಿವೇಕ. ಆದ್ದರಿಂದ ನಾನು ನನ್ನ ಎಳೆಯ ಕವಿಗಳಿಗೆ ಏನು ಕೇಳಿಕೊಳ್ತಿದ್ದೀನಿ ಅಂತಂದ್ರೆ, ನೀವು ನಿಮ್ಮದೇ ಆದಂತ ಒಂದು ವಿವೇಕಪೂರ್ಣವಾದಂತ ಕಾವ್ಯ ಭಾಷೆಯನ್ನ ಸೃಷ್ಟಿಸಿಕೊಳ್ಳಿ ಅಂತ. ಇದಕ್ಕೆ ಪೂರಕವಾದ ಎರಡು ಮಾತು ಇದು ನಾನು ಒಟ್ಟಿಗೆ ಹೇಳಬೇಕಾದ್ರು, ನೀವು ನಿಮ್ಮದೇ ಆದಂತ ಒಂದು ಕಾವ್ಯ ಭಾಷೆಯನ್ನ ರೂಪಿಸಿಕೊಳ್ಬೇಕು. ಅಡಿಗರಿಗೆ ಅವರದೇ ಒಂದು ಭಾಷೆ ಇತ್ತು, ಏಕೆ ರಾಮಾನುಜನಿಗೆ ಅವರದೇ ಆದಂತ ಒಂದು ಭಾಷೆ ಇತ್ತು, ಅನಂತಮೂರ್ತಿ ಬೇರೆ ತರ ಬರಿತಾ ಇದ್ರು, ಮಾಸ್ತಿ ಅವರು ಬೇರೆ ತರ ಬರಿತಾ ಇದ್ರು. ಹಸುರತ್ತಲ್ ಹಸುರಿತ್ತಲ್ ಹಸುರುಗಟ್ಟಿತ ಕವಿಯಾತ್ಮ ಅಂತ ಹೇಳಿದಾಗ ಕುವೆಂಪು ಅವರ ಭಾಷೆ ಬೇರೆ ಇತ್ತು. ಮಂಜೇಶ್ವರ ಗೋವಿಂದ ಪೈಯವರು ತಾಯೇ ಬಾರ ಮೊಗವ ತೋರ ಅಂತ ಹೇಳಿದಾಗ ಅವರ ಭಾಷೆ ಬೇರೆ ಇತ್ತು. ಆದ್ರೆ ಇವರೆಲ್ಲರೂ ಕನ್ನಡದ ಕವಿಗಳು, ಶ್ರೇಷ್ಠ ಕವಿಗಳು, ಕನ್ನಡ ಭಾಷೆಯ ಸಾಧ್ಯತೆಗಳನ್ನು ಹಿಗ್ಗಲಿಸಿದವರು, ಕನ್ನಡದಲ್ಲಿ ಬರೆಯುವುದರ ಮೂಲಕ ಕರ್ನಾಟಕಕ್ಕೆ, ಕನ್ನಡಕ್ಕೆ, ಆ ಮೂಲಕ ಭಾರತಕ್ಕೆ ಒಂದು ವಿವೇಕವನ್ನು ಕೊಟ್ಟವರು. ಈ ವಿವೇಕದ ಬಗ್ಗೆ ಎರಡು ಮಾತು ಹೇಳಿದ್ರೆ ನನ್ನ ಸರ್ವಾಧ್ಯಕ್ಷ ಭಾಷಣ ಮುಗೀತು. ನೋಡಿ, ಸಾವಿರದ ನೂರ ತೊಂಬತ್ತರಲ್ಲಿ ಕನ್ನಡದಲ್ಲಿ ಒಬ್ಬ ಕವಿ ಇದ್ದ. ನಿಮ್ಮಲ್ಲಿ ಬಹಳ ಜನ ಗೊತ್ತಿದೆ, ಪಾಠ ಮಾಡುವ ಮೇಷ್ಟ್ರುಗಳಿಗೆ ಗೊತ್ತಿರ್ತದೆ. ಅವನ ಹೆಸರು ನೇಮಿಚಂದ್ರ. ಅವನೊಂದು ಮಹಾಕಾವ್ಯ ಬರೆದ, ಲೀಲಾವತಿ ಮಹಾಪ್ರಬಂಧಂ, ಓದಿದವರಿಗೆ ಗೊತ್ತಿರ್ತದೆ. ಅವನ ಕಾವ್ಯದಲ್ಲಿ ಕಾವ್ಯದ ಬಗ್ಗೆ ಒಂದು ನಾಲ್ಕು ಸಾಲು ಬರೀತಾರೆ. ದೊಡ್ಡ ಕವಿ, ಕಾವ್ಯದ ಬಗ್ಗೆ ಅವನು ತನ್ನ ಕಾವ್ಯದಲ್ಲಿ ನಾಲ್ಕು ಸಾಲು ಬರೀತಾನೆ. ಬಹಳ ಜನ ಗೊತ್ತಿದೆ, ಪಾಪ್ಯುಲರ್ ಆದ ಸಾಲು. ಏನ್ ಹೇಳ್ತಾನೆ ಅವನು ಅಂತಂದ್ರೆ, ಕಟ್ಟುಗೆ ಕಟ್ಟದಿರ್ಕೆ ಕಡಲಂ ಕಪಿಸಂತತಿ.
ಮುಟ್ಟುಗೆ ಮುಟ್ಟದಿರಿಕೆ ನಭಮಂ ವಾಮನ ಕ್ರಮಂ ಹರನ ಗಂಟಲಂ ನರಂ. ಪದ್ಯ ಹೇಳಿದ್ರೆ ಸರಳವಾಗಿ ಅದರ ಅರ್ಥ ಏನು ಅಂತಂದ್ರೆ, ಕಟ್ಟುಗೆ ಕಟ್ಟದಿರಿಕೆ ಕಡಲಂ ಕಪಿಸಂತತಿ. ಕ ಕಪಿಗಳು ವಾನರರು ಕಡಲಿಗೆ ಸೇತುವೆಯನ್ನ ಕಟ್ಟಿದ್ರೋ ಕಟ್ಲಿಲ್ವೋ, ಕಟ್ಟುಗೆ ಕಟ್ಟದಿರಿಕೆ ಕಟ್ಟಿದ್ರೋ ಕಟ್ಲಿಲ್ವೋ, ಏನು ಸೇತುವೆಯಂ ಎಲ್ಲಿಗೆ? ಕಡಲಿಗೆ. ಒಂದು ಪ್ರಶ್ನೆ ಆಯ್ತಾ? ಕಟ್ಟುಗೆ ಕಟ್ಟದಿರಿಕೆ ಕಡಲಂ ಕಪಿಸಂತತಿ. ನೋಡಿ, ಅದು ಎಷ್ಟು ಕಾವ್ಯದ ಒಂದು ವಿವೇಕ ಮತ್ತು ಭಾಷೆ ನೋಡಿ. ಎರಡನೇ ತಗೊಳ್ತಾನೆ ಉದಾಹರಣೆ ತಗೊಳ್ಳೋದು ವಾಮನನ ಕಥೆ. ವಾಮನನ ಕಥೆ ನಮಗೆ ಬಹಳ ಪ್ರಸ್ತುತ, ಯಾಕಂದ್ರೆ ಅದು ಕೇರಳಕ್ಕೂ ಅನ್ವಯ ಆಗ್ತದೆ, ಮಂಜೇಶ್ವರಕ್ಕೂ ಅನ್ವಯ ಆಗ್ತದೆ, ತುಳುನಾಡಿಗೂ ಅನ್ವಯವಾಗ್ತದೆ. ಮೂರು ಪ್ರದೇಶಗಳಿಗೆ ಅನ್ವಯವಾಗುವ ಒಂದು ಒಂದು ಕ್ಯಾರೆಕ್ಟರ್ ಅಂದ್ರೆ ಬಲಿ. ವಾಮನ ಬಲಿಚಕ್ರವರ್ತಿಯಿಂದ ತೆಗೆದುಕೊಂಡಂತ ಒಂದು ಮಾತೇನಿದೆ, ಆ ಮಾತಿನ ಪ್ರಕಾರ ಒಂದು ಕಾಲದಿಂದ ಭೂಮಂಡಲವನ್ನು ಅಳೆದ, ಇನ್ನೊಂದು ಕಾಲದಿಂದ ಆಕಾಶವನ್ನು ಅಳೆದ. ವಾಮನ ಕ್ರಮಂ ನೋಡಿ, ವಾಮನನ ಕ್ರಮಗಳು ಭೂಮಂಡಲವನ್ನು ಆಕಾಶವನ್ನು ಅಳಿಯಿತೋ ಅಳಿಲಿಲ್ವೋ. ಸಿ ಕಟ್ಟುಗೆ ಕಟ್ಟದಿರಿಕೆ ಕಡಲಂ ಕಪಿಸಂತತಿ, ಮುಟ್ಟುಗೆ ಮುಟ್ಟದಿರಿಕೆ ನಭಮಂ ವಾಮನ ಕ್ರಮಂ. ವಾಮನನ ಕಾಲುಗಳು ಆಕಾಶವನ್ನು ಸಾಮಾನ್ಯ ಕೇಳ್ತಾರಲ್ಲ, ಇದು ಎಂಥದ್ದು ಪುಸ್ತಕ ಕತೆ, ಅವ ಇಷ್ಟುದ್ದ ಇದ್ದದ್ದು ವಾಮನ, ಅವನ ಕಾಲು ಆಕಾಶಕ್ಕೆ ಹೋಗುದು. ಮುಟ್ಟುಗೆ ಮುಟ್ಟದಿರಿಕೆ ನಭಮಂ ವಾಮನ ಕ್ರಮ. ಅವ ಕೊಡುವ ಮೂರನೇ ಉದಾಹರಣೆ ಪಾಶುಪತಾಸ್ತ್ರ. ಇಲ್ಲಿ ಅಡೂರು ಮಡೂರು ಪಾಶುಪತಾಸ್ತ್ರ ಜೊತೆಗೆ ಸಂಬಂಧಪಟ್ಟ ಅನೇಕ ಊರುಗಳು ಇಲ್ಲೇ ಇದೆ. ನನ್ನ ಪ್ರಿಯವಾದ ಜಾಗ ಇದು ಮಂಜೇಶ್ವರ, ಬದಿಯಡ್ಕ, ಕಾಸರಗೋಡು. ಯಾಕಂದ್ರೆ ನನ್ನ ಮಾವನ ಮನೆ ಇಲ್ಲಿ ಇರುತ್ತೆ ಅಷ್ಟೇ. ಮುಟ್ಟುಗೆ ಮುಟ್ಟ ಆಯ್ತಾ ಹರನ ಗಂಟಲಂ. ಪಾಶುಪತಾಸ್ತ್ರ ಸಂದರ್ಭದಲ್ಲಿ ಹರನನ್ನು ನೆಲಕ್ಕೆ ಬೀಳಿಸಿ ಅರ್ಜುನ ಅವನ ಗಂಟಲ ಮೇಲೆ ಕಾಲಿಡ್ತಾನೆ. ಹರನ ಗಂಟಲಂ ನರಂ ಮೆಟ್ಟುಗೆ ಮೆಟ್ಟದಿರಿ. ಮೂರು ಉದಾಹರಣೆ ಕೊಟ್ಟ. ಕೊಟ್ಟ ಮೇಲೆ ಅವ ಹೇಳುದು, ಕಟ್ಟುಗೆ ಕಟ್ಟದಿರಿಕೆ ಕಡಲಂ ಕಪಿಸಂತತಿ, ಮುಟ್ಟುಗೆ ಮುಟ್ಟದಿರಿಕೆ ವಾಮನ ನಭಮಂ ವಾಮನ ಕ್ರಮಂ, ಮೆಟ್ಟುಗೆ ಮೆಟ್ಟದಿರಿಕೆ ಹರನ ಗಂಟಲಂ ನರಂ ಕವಿಬಂಧದೊಳ್ ಕಟ್ಟಿದರಂತೆ. ಇದು ಕನ್ನಡದ ವಿವೇಕ. ಕವಿಬಂಧದೊಳ್ ಕಟ್ಟಿದರಂತೆ ಏನಗ್ಗಳಮೋ ಕವೀಶ್ವರನ.
ಈ ಕವಿಗಳು ಎಷ್ಟು ದೊಡ್ಡವರು ಅಂದ್ರೆ ಕೋತಿಗಳ ಕೈಯಲ್ಲಿ ಸೇತುವೆ ಕಟ್ಟಿಸ್ತಾರೆ, ಚೋಟುತ್ತದ ವಾಮನ ಕೈಯಲ್ಲಿ ಭೂಮಂಡಲ ಮತ್ತು ಆಕಾಶವನ್ನು ಅಳೆಯುತ್ತಾರೆ, ಹರನ ಗಂಟಲನ್ನು ನರ ಮೆಟ್ಟು ಹಾಗೆ ಮಾಡ್ತಾರೆ. ಏನಗ್ಗಳೋ ಕವೀಶ್ವರ ಅಂದ್ರೆ ಕವಿಗಳು ನೀವು ಭಾಷೆಯಲ್ಲಿ ನಿಮಗೆ ಹೊಸದನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಹೊಸ ಆದ್ದರಿಂದಲೇ ಸಂಸ್ಕೃತದಲ್ಲಿ ಒಂದು ಮಾತಿದೆ, ಕವಿನಾಂ ಬ್ರಹ್ಮಂ ವದಂತಿ. ಕವಿಗಳು ಬ್ರಹ್ಮ ಬ್ರಹ್ಮ ಭೂಲೋಕವನ್ನು ಸೃಷ್ಟಿಸ್ತಾನೆ ಎಂಬುದು ನಮ್ಮ ಪಾರಂಪರಿಕವಾದ ನಂಬಿಕೆ. ಅವನು ಸೃಷ್ಟಿಸ್ತಾನೆ, ಅದಕ್ಕಿಂತ ಭಿನ್ನವಾದನ್ನ ಕವಿಗಳು ಸೃಷ್ಟಿಸ್ತಾರೆ ಅಂತ ಹೇಳುದು. ಆದ್ದರಿಂದ ಈಗ ನಾನು ಪೇಟೆಗೆ ಹೋದೆನು, ಈ ಕವನ ಆಗಲ್ಲ. ಪೇಟೆಗೆ ಹೋದೆನು ಅಷ್ಟೇ, ಹೋದೆ ಹೋದೆನು ಬಂದೆನು, ಹೋದೆನು ನಾ ಪೇಟೆಗೆ ಅಂತ ಹೇಳಿದ್ರೆ ಒಂಚೂರು ಕಾವ್ಯ ಆಗ್ತದೆ. ನಾನು ಪೇಟೆಗೆ ಹೋದೆನು ಎಂಬ ಒಂದು ಸರಳವಾದ ಸಾಲು ಗದ್ಯ ಅದು. ಅಟ್ಲೀಸ್ಟ್ ನೀವು ನಾನು ಎಂಬ ಸರ್ವನಾಮ, ಪೇಟೆ ಎಂಬಂತ ಒಂದು ನಾಮಪದ, ಗೆ ಎಂಬಂತ ಒಂದು ವಿಭಕ್ತಿ, ಹೋದೆನು ಎಂಬಂತ ಒಂದು ಕ್ರಿಯಾಪದ, ವರ್ತಮಾನ ಕಾಲದ ಕ್ರಿಯಾಪದ, ಇದನ್ನು ಒಂದು ಚೂರು ಹಾಗೆ ಬರೆದ್ರೆ ಗದ್ಯ ಆಗ್ತದೆ. ಅರ್ಥ ಆಯ್ತಲ್ಲ? ನಾನು ನಾನು ಇದನ್ನು ಇಲ್ಲಿ ತುಂಬಾ ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ, ಅವರಿಗೆಲ್ಲ ಹೇಳ್ತಾ ಇರೋದು. ಜಿ ಎನ್ ಮೋಹನ್ಗೆ ಅಲ್ವೇ ಅಲ್ಲ ಹೇಳ್ತಾ, ಜಿ ಎನ್ ಮೋಹನ್ ಬೇಕಾದ್ರೆ ಚಾ ಕುಟ್ಕೊಂಡು ಬರ್ಬೋದು. ಹೊಸ ಮಕ್ಕಳಿಗೆ, ಕಾವ್ಯ ಬರೆಯುವವರಿಗೆ ಹೇಳುವುದು, ನಾನು ಕವಿಗೋಷ್ಠಿಗೆ ಹೋದೆನು, ಕವನ ಓದಿದೆನು, ಇದು ಗದ್ಯ. ಹೋದೆನು ನಾ ಕವಿಗೋಷ್ಠಿಗೆ ಅಂತ ಹೇಳಿದ್ರೆ ಕ್ರಿಯಾಪದ ಮೊದಲು ಬಂತ. ಒಂದು ಚೂರು ದೊಡ್ಡ ಕಾವ್ಯ ಆಯ್ತೋ ಸಣ್ಣ ಕಾವ್ಯ ಆಯ್ತೋ ಬೇರೆ, ಆದ್ರೆ ಕಾವ್ಯವಾಗುವುದರ ಕಡೆಗೆ ನೀವು ಹೆಜ್ಜೆ ಇಟ್ಟಿದ್ದೀರಿ. ಆದ್ರಿಂದ ನಿಮ್ಮ ಕೈಯಲ್ಲಿರುವ ಭಾಷೆ ಇದೆಯಲ್ಲ, ನಮ್ಮ ನಾವು ಮಾತಾಡುವ ಭಾಷೆ ಇದೆಯಲ್ಲ, ಆ ಭಾಷೆಯನ್ನ ನೀವು ತುಂಡು ತುಂಡು ಮಾಡಬೇಕು ಫಸ್ಟ್. ನೀವು ಯಾರಾದರೂ, ನಾನು ನನ್ನ ಹೆಂಡತಿ ಡೆಲ್ಲಿಲಿದ್ದಾಳೆ, ನಾನು ಬ್ರೇಕ್ಫಾಸ್ಟ್ ನಾನೇ ಮಾಡಿಕೊಳ್ಳೋದು. ನನ್ನ ಪ್ರಿಯವಾದ ಬ್ರೇಕ್ಫಾಸ್ಟ್ ಅಂದ್ರೆ ತ್ರೀ ಮಿನಿಟ್ಸ್ ನೂಡ್ಲ್. ಆ ತ್ರೀ ಮಿನಿಟ್ಸ್ ನೂಡ್ಲ್ ಪ್ಲೇಟ್ಗೆ ಹಾಕೋದು, ಪುಡಿ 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 ಮಾಡೋದು. ಪ್ರತಿ ಸಾರಿ ನನಗೆ ಅದು ಪ್ಲೇಟಲ್ಲಿ ಅದನ್ನು ಪುಡಿ ಪುಡಿ ಮಾಡುವಾಗ ನನಗೆ ಕಾವ್ಯ ನೆನಪು. ಪುಡಿ ಪುಡಿ ಮಾಡಿ ಅದರಿಂದ ನೀವು ಹೊಸತನ್ನ ಕಟ್ಟಬೇಕು. ಅರ್ಥ ಆಯ್ತಲ್ಲ ನಾನು ಹೇಳುದು? ಆ ಸಾಮಾನ್ಯವಾದ ಆ ಭಾಷೆ, ಆದ್ರೆ ಫಸ್ಟ್ ನಿಮ್ಮ ನಿಮ್ಮಲ್ಲಿರುವ ಸಾಮಾನ್ಯವಾದ ಭಾಷೆಯನ್ನು ತೆಗಿ. ಸಿಂಧು ಅವರು ಅದನ್ನೇ ಹೇಳಿದ್ರು, you should have your own language of poetry. ಅದು ಹೆಂಗೆ ಮಾಡಬೇಕು? ಭಾಷೆಯನ್ನು ನೀವು ಹೊಸತುಗೊಳಿಸಬೇಕು. ಈ ಭಾಷೆಯನ್ನು ಹೊಸತುಗೊಳಿಸುವಾಗ ನಿಮ್ಮ ಅನುಭವ, ನಿಮ್ಮ ಓದು, ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನೀವು ಕೇಳುವ ಭಾಷಣಗಳು, ಮೇಷ್ಟ್ರುಗಳು ಹೇಳುವ ಪಾಠಗಳು ಎಲ್ಲ ಸಹಾಯಕ್ಕೆ ಬರ್ತದೆ. ನೀವು ಓದುವ ಪುಸ್ತಕ ಸಹಾಯಕ್ಕೆ ಬರ್ತದೆ. ಆದರೆ ಭಾಷೆಯನ್ನು ಹೊಸತುಗೊಳಿಸದೆ ಗದ್ಯವನ್ನೇ ಕೆಳಕೆಳಗೆ ಬರೆದು ಇದು ನನ್ನ ಪದ್ಯ ಸರ್ ಅಂತ ಹೇಳಿದ್ರೆ ಚೆನ್ನಾಗಿದೆ ಅಂತ ಹೇಳ್ತೀನಿ ನಾನು, ಬೈಯುವುದು ಯಾಕೆ, ಪಾಪ ಬರ್ಕೊಂಡಾದ್ರೂ ಬಂದಿದ್ದೀರಲ್ಲ. ಆದ್ರೆ ಅದು ಕಾಲದ ಓಗದಲ್ಲಿ ನಿಲ್ಲೋದಿಲ್ಲ.
You will not survive. ಕಾಲದ ಓಗಕ್ಕೆ ಬರಬೇಕಾದ್ರೆ ಏನಗ್ಗಳವೋ ಕವೀಂದ್ರನ ಭಾಷೆಗಳು ಕಟ್ಟಿದರಂತೆ, ಎಂತೆಂಥದನ್ನ ಕಟ್ಟಿದ್ರು. ಇದು ಅಡಿಗರ ಒಂದು ಉದಾಹರಣೆ ನಿಮಗೆ ವರ್ತಮಾನದ ಕೊಡ್ತೇನೆ. ಅದಾಯ್ತಲ್ಲ, ಹನ್ನೊಂದನೇ ಶತಮಾನದ ಆಯ್ತಲ್ಲ. ಈಗ ನಾನು ಅಂದ್ರೆ ಗೊತ್ತಲ್ಲ, ಗೊತ್ತು. ನಕ್ಷತ್ರ ಅಂದ್ರೆ ಗೊತ್ತು, ಸ್ಟಾರ್. ನೀಲಿ ಅಂದ್ರೆ ಕಲರ್, ನೀಲಿ. ನಾನು ಗೊತ್ತು, ನಕ್ಷತ್ರವೂ ಗೊತ್ತು, ನೀಲಿ ಗೊತ್ತು. ನಾನಾದ ನಕ್ಷತ್ರ ನೀಲಿ ಅಂತ ಅಡಿಗರು ಬರ್ತಾರೆ. ಈಗ ಇದು ಪೊಯೆಟ್ರಿ ಆಯ್ತು. ಈಗ ಇದು ನಾನಾದ ನಕ್ಷತ್ರ ನೀಲಿ ಅಂದ್ರೆ ಎಂತದು? ಆ ಪ್ರಶ್ನೆ ನಿಮ್ಮ ಕವನವನ್ನು ಓದುವಾಗ ಹುಟ್ಟಿದ್ರೆ ನಿಮ್ಮ ಕಾವ್ಯ ಒಳ್ಳೇದಾಗಿದೆ ಅಂತ. ನನ್ನ ಹತ್ರ ಮುನ್ನುಡಿಗೆ ಬರ್ತಾರೆ, ಸರ್ ನಾನು ಬಸ್ ಸ್ಟ್ಯಾಂಡನ್ನು ಹೆಂಗೆ ವರ್ಣನೆ ಮಾಡಿದ್ದೇನೆ ಓದಿ ಸರ್, ಬಸ್ ಸ್ಟ್ಯಾಂಡಿನ ಹಾಗೆ ಉಂಟು ಅಂತ. ನಾನು ಹೇಳುದು, ಹಾಗಾದ್ರೆ ನಾನು ಬಸ್ ಸ್ಟ್ಯಾಂಡಿಗೆ ಹೋಗಿ ಬರ್ತೇನೆ, ನಿನ್ನ ಕವನ ಯಾಕೆ ಓದಬೇಕು ನಾನು? Why should I read your book? If you are explaining or if you are picturizing something, you have to create it newly in the, in the, with the help of language, right? So language ಅನ್ನ ರಿಕ್ರಿಯೇಟ್ ಮಾಡ್ಬೇಕು. ಆದ್ರಿಂದ ಅಂಥದ್ದು ಓದಲ್ಲ. ನೀ ಬಸ್ ಸ್ಟ್ಯಾಂಡಿಂದ ಬೇರೆ ಏನನ್ನ ಧ್ವನಿಸ್ತೀಯ? ಅಲ್ಲಿ ಒಂದು ಮರ ಇದೆ, ಹೌದಪ್ಪ ನನಗೆ ಗೊತ್ತು, ನಾನು ನೋಡಿಕೊಂಡೇ ಬಂದದ್ದು, ನೀನು ಹೇಳ್ಬೇಕಾಗಿಲ್ಲ ನನಗೆ, ನಾನು ಕುರುಡನ. ಆದ್ರೆ ಅಲ್ಲಿ ಒಂದು ಮರ ಇದೆ, ಮರದ ಸೊಪ್ಪು ಬಿದ್ದಿದೆ, ಹಿಂಗೇನಾರು ಹೇಳಿದ್ರೆ ಆ ಇವ ಬರೀ ಮರ ಹೇಳ್ತಾ ಇಲ್ಲ, ಮರದಾಚೆಗೆ ಬೇರೆ ನನ್ನ ಒಂದು ಧ್ವನಿಸುತ್ತಾನೆ. ಆದ್ದರಿಂದಲೇ ಭಾರತೀಯ ಕಾವ್ಯ ಮೀಮಾಂಸೆಯಲ್ಲಿ ಒಂದು ಒಳ್ಳೆ ಮಾತು ಬಂದಿದೆ, ಕಾವ್ಯಸ್ಯಾತ್ಮ ಧ್ವನಿ, ಕಾವ್ಯದ ಆತ್ಮಧ್ವನಿ ಅಂತ. ಅದು ನಿಜ. ಭಾಷೆಯನ್ನ ಮುರಿದು ಕಟ್ಟುವಾಗ ನೋಡಿ, ಮುರಿದು ಕಟ್ಟುವಾಗ ನೀವು ಏನು ಕಟ್ಟಿದ್ರಲ್ಲ ಅದರ ಆಚೆಗೆ ಒಂದು ಅರ್ಥವನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆದ್ರೆ ನೀವು ದೊಡ್ಡ ಕವಿಗಳಾಗ್ತೀರಿ, ದೊಡ್ಡ ಕವಿಗಳಾಗ್ತೀರಿ. ಇದು ಹೆಂಗಂದ್ರೆ, ನೀವು ಅಲ್ಲೇ ಈಗ ನಮಗೆ ಇರುವ ಪದಗಳನ್ನೇ ಇಟ್ಕೊಂಡು ಕೂತ್ರೆ ನೀವು ಅಲ್ಲೇ ಇರ್ತೀರ. ನೀವು ಬೆಸ್ಟ್ ಸರಳವಾದ ಎಕ್ಸಾಂಪಲ್, ಸಾರಿ ನಾನು ಸರಳವಾದ ಎಕ್ಸಾಂಪಲ್ ಕೊಡೋದಕ್ಕೆ, ಈ ಇದಿದೆಯಲ್ಲ, ಏನು ಪೋಲ್ ವಾಲ್ಟ್ ಇದೆಯಲ್ಲ, ಪೋಲ್ ವಾಲ್ಟ್, ಪೋಲ್ ವಾಲ್ಟ್ ಎಲ್ರಿಗೂ ಗೊತ್ತು. ಪೋಲ್ ವಾಲ್ಟ್ ಎರಡು ಕಂಬ ಹಾಕಿ ಎತ್ತರಕ್ಕೆ ಒಂದು ಹಗ್ಗ ಕಟ್ತಾರೆ ಅಲ್ವಾ, ಒಂದು ದಂಡ ಇಡ್ತಾರೆ. ಈಗ ಪೋಲ್ ವಾಲ್ಟ್ ಹಾರುವವನು ಹೆಂಗೆ, ಕೈಯಲ್ಲಿ ಒಂದು ದೊಣ್ಣೆ ಕೊಡ್ತಾರೆ, ಓಕೆ, ದೊಣ್ಣೆ. ಆ ದೊಣ್ಣೆಯನ್ನ ನೆಲಕ್ಕೆ ಊರಿ, ಆ ದೊಣ್ಣೆ ನನ್ನ ಕೈಯಲ್ಲಿ ಇದೆ, ನೆಲಕ್ಕೆ ಊರಿ ನಾನು ಮೇಲಕ್ಕೆ ಹೋಗ್ತೇನೆ. ಮೇಲಕ್ಕೆ ಹೋಗಿ ಹೋಗಿ ನಾನು ಪೋಲ್ ವಾಲ್ಟ್ ಅನ್ನ ಆಚೆ ದಾಟಬೇಕಂದ್ರೆ ದೊಣ್ಣೆಯನ್ನು ಈಚೆ ಬಿಡ್ಲೇಬೇಕು. ಕಾವ್ಯ ಹಾಗೆ. ಕಾವ್ಯ ಎಂಬುದು ಪೋಲ್ ವಾಲ್ಟ್ ಹಾರುವ ಕ್ರಿಯೆ. ನೀವು ದೊಣ್ಣೆ ಹಿಡ್ಕೊಂಡಿದ್ರೆ ಪೋಲ್ ವಾಲ್ಟ್ ಹಾರಕ್ಕಾಗಲ್ಲ ನಿಮಗೆ. ಆದ್ರಿಂದ ಭಾಷೆ ನಿಮ್ಗೆ ಬೇಕು. ನಿಮ್ಮ ಅಮ್ಮ ಮಾತಾಡೋ ಭಾಷೆ, ಮಕ್ಕಳು ಮಾತಾಡೋ ಭಾಷೆ, ಟ್ರೈಬ್ಸ್ ಮಾತಾಡುವ ಭಾಷೆ, ಮೀನುಗಾರರು ಮಾತಾಡೋ ಭಾಷೆ, ಬ್ರಾಹ್ಮಣರು ಮಾತಾಡೋ ಭಾಷೆ, ಹವ್ಯಕ ಭಾಷೆ, ಸಪ್ತಭಾಷಾ ಸಂಗಮ ಅಂತ ಇಲ್ಲಿ ಹೇಳಿದ್ರೆ ಇನ್ನೂ ಜಾಸ್ತಿನೇ ಇದೆ, ಬಟ್ ಅದೊಂದು ಪಾಪ್ಯುಲರ್ ಆಗಿದೆ, it's fine. ಇನ್ನು ಜಾಸ್ತಿ ಭಾಷೆಗಳೇ ಇದೆ.
ಆ ಭಾಷೆಗಳೆಲ್ಲವೂ ಬೇಕು ನಿಮಗೆ. ಅದು ದೊಣ್ಣೆ ಇದ್ದಾಗೆ, ಪೋಲ್ ವಾಲ್ಟ್ ಹಾರುವವನಿಗೆ ದೊಣ್ಣೆ ಇದ್ದಾಗೆ ಕೈಯಲ್ಲಿ ಅದು ಬೇಕು. ಆದರೆ ಅದನ್ನು ಇಟ್ಟುಕೊಂಡು ನೀವು ಪೋಯೆಟ್ರಿ ಮಾಡ್ತಾ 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 ಮೇಲೆ ಹೋದಾಗ ಅದು ನಿಜವಾದ ಪೋಯೆಟ್ರಿ ಆಗುವಾಗ ಏನಾಗ್ತಂದ್ರೆ ಈ ಕೋಲನ್ನು ನೀವು ಈಚೆ ಬಿಡ್ಲೇಬೇಕು, ಇಲ್ಲಾಂದ್ರೆ ಅಲ್ಲೇ ಇರ್ತೀರಿ. ಹಾರುವ ಕ್ರಿಯೆ, ಲಂಘನ ಕ್ರಿಯೆ, ಅದು ನಿಮ್ಮನ್ನು ಅತ್ಯುತ್ತಮವಾದ ಪೋಯೆಟ್ರಿ ಕಡೆ ತಗೊಂಡೋಗುತ್ತೆ. ಆದ್ದರಿಂದ ನಮಗೆ ಯಾಕೆ ರಾಮಾಯಣ, ಮಹಾಭಾರತ, ಗೋಪಾಲಕೃಷ್ಣನಿಗರ ಕಾವ್ಯ, ಪಂಪನ ಕಾವ್ಯ ಎಲ್ಲ ಮುಖ್ಯ ಆಗ್ತದೆ ಅಂತಂದ್ರೆ, ಈ ಲಂಘನ ಕ್ರಿಯೆಯಲ್ಲಿ ಅತ್ಯುತ್ತಮವಾದ್ದನ್ನು ಸಾಧಿಸಿದವರು. ಸರ್ವಜ್ಞ ನೋಡಿ ಎಷ್ಟು ಸರಳವಾಗಿ ಹೇಳ್ತಾನೆ, ಆಗಿಲ್ಲ ಹೋಗಿಲ್ಲ, ಮೇಗಿಲ್ಲ ಕೆಳಗಿಲ್ಲ, ತಾಗಿಲ್ಲ ತಪ್ಪು ತಡುಹಿಲ್ಲ, ಲಿಂಗಕ್ಕೆ ದೇಗುಲವಿಲ್ಲ ಸರ್ವಜ್ಞ. ನಮ್ಮ ತತ್ವಶಾಸ್ತ್ರಜ್ಞರು, ಭಾರತೀಯ ತತ್ವಶಾಸ್ತ್ರಜ್ಞರು, ದ್ವೈತಿಗಳು, ವಿಶಿಷ್ಟಾದ್ವೈತಿಗಳು, ಅದ್ವೈತಿಗಳು ಎಲ್ಲರೂ ಭಗವಂತನನ್ನು ಹೇಗೆಲ್ಲ ವರ್ಣಿಸಿದ್ದಾರೆ ಅದನ್ನು ಸರ್ವಜ್ಞ ಮೂರು ಸಾಲಿನಲ್ಲಿ ಆಗಿಲ್ಲ, ಹೋಗಿಲ್ಲ, ತಾಗಿಲ್ಲ, ತಪ್ಪು ತಡಹಿಲ್ಲ, ಲಿಂಗಕ್ಕೆ ದೇಗುಲವಿಲ್ಲ ಸರ್ವಜ್ಞ. ಇದು ಭಾಷೆಯ ಶಕ್ತಿ, ಇದು ಭಾಷೆಯ ಶಕ್ತಿ. ಆದ್ದರಿಂದ ಭಾಷೆಯನ್ನ ನೋಡಿ, ಕೇಶಿರಾಜ ಒಂದು ಮಾತು ಹೇಳ್ತಾನೆ, ತುಂಬಾ ಚೆನ್ನಾಗಿ ಹೇಳ್ತಾನೆ ಅವನು. ಶ್ರೋತೃಮುಖದೊಳು, ಅವನ ಮೊದಲ ಅಧ್ಯಾಯದ ಕೊನೆಯ ಸಾಲು, ಕೇಶಿರಾಜನ ಶಬ್ದಮಣಿ ದರ್ಪಣದ ಸಾಲು. ಶ್ರೋತೃಮುಖದೊಳು ಅಂದ್ರೆ ಕಿವಿಯ ಮೂಲಕ ಪಂಚೇಂದ್ರಿಯಗಳನ್ನು ಉದ್ಭಾವಿಪ ಇಳಾವಂದ್ಯಗೆ ಅವನ ತಮಪ್ಪೆ ಎಂಥ ಮಾತು. ಶ್ರೋತೃಮುಖದೊಳು, ಕಿವಿಗೆ ಒಂದು ಶಬ್ದ ಬಿದ್ದಾಗ ಪಂಚೇಂದ್ರಿಯಗಳ ಉದ್ಭಾವಿಪ. ನಾವು ಹುಲಿ ಅಂತ ಒಂದು ಶಬ್ದ ಹೇಳಿದೆ ನಾನು. ಆ ಹುಲಿ ಅಥವಾ ಇಲಿ ಅಂತ ಇಟ್ಕೊಂಡು, ಹುಲಿ ಬಹಳ ಜನ ನೋಡಿರ್ಲಿಲ್ಲ, ಇಲಿ ಅಂತೂ ನೋಡಿರ್ತೀವಿ ನಾವು, ಇಲ್ಲ ಬೆಕ್ಕು. ಬೆಕ್ಕು ಅಂತ ಒಂದು ಶಬ್ದ ನನ್ನ ಕಿವಿಗೆ, ನನ್ನ ಹೇಳಿದ ಶಬ್ದ ನಿಮ್ಮ ಕಿವಿಗೆ ಬಿದ್ದುಕೊಳ್ಳೆ ಪಂಚೇಂದ್ರಿಯಗಳಲ್ಲಿ ಒಂದು ಬೆಕ್ಕು, ಅದು ಪಂಚೇಂದ್ರಿಯಗಳ ಉದ್ಭಾವಿಪ, ಪಂಚೇಂದ್ರಿಯಗಳನ್ನ ಕ್ರಿಯಾಶೀಲಗೊಳಿಸಿ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಕಣ್ಣ ಮುಂದೆ ಒಂದು ಬೆಕ್ಕನ್ನ ತಂದು ಕೊಟ್ಟಿತ್ತು. ನೋಡಿ ಎಷ್ಟು ಆಶ್ಚರ್ಯ. ಅದನ್ನೇ ಸಿಂಧು ಮೇಡಮ್ ತುಂಬಾ ಚೆನ್ನಾಗಿ ಹೇಳಿದ್ರು, each one of you should have a language of your own. ತುಂಬಾ ಒಳ್ಳೆ ಮಾತದು. ಈಗ ನಾನು ಬೆಕ್ಕು ಅಂತ ಹೇಳಿದಾಗ ಒಂದು ಫೋನ್ ಬರ್ತಾ ಇದೆ.
ಕಟ್ ಮಾಡಿ, ಕಟ್ ಮಾಡಿ, ಫೋನ್ ಕಟ್ ಮಾಡಿ.
ಹಾ, ಈಗ ನಾನು ಬೆಕ್ಕು ಅಂತ ಹೇಳಿದಾಗ ನೋಡಿ, ಅದು ಅದು ಈಗ ಎಲ್ಲರೂ ಬೆಕ್ಕು ಅಂತ ಬಳಸ್ತೇವೆ, ನೀವೆಲ್ಲರೂ ನಿಮ್ಮ ಕವನದಲ್ಲಿ ಬೆಕ್ಕು ಅಂತಲೇ ಬಳಸ್ತೇವೆ. ಆವಾಗ ಹಾಗಾದ್ರೆ ಒಬ್ಬೊಬ್ಬರದ್ದು ಒಂದೊಂದು ಕಾವ್ಯ ಭಾಷೆ ಆಗುದು ಹೇಗೆ? ಎಲ್ಲರೂ ಬೆಕ್ಕು ಅಂತಲೇ ಹೇಳಿದ್ರಲ್ವ ಅಂತ ಒಂದು ಸರಳ ಪ್ರಶ್ನೆ ಬರ್ತದೆ. ಹಾಗಲ್ಲ ಅದು. ಈಗ ನೀವೇ ಹೇಳಿ ನನಗೆ, ಅಥವಾ ಆಮೇಲೆ ಹೇಳಿ ನನಗೆ, ಈಗ ನಾನು ಬೆಕ್ಕು ಅಂತ ಹೇಳಿದಾಗ ಇಲ್ಲಿರುವ ಐವತ್ತು ಜನರ ತಲೆಯಲ್ಲಿ ಮೂಡಿದ ಬೆಕ್ಕು ಒಂದೇ ಅಲ್ಲ.
ಒಬ್ಬನಿಗೆ ಕಳ್ಳ ಬೆಕ್ಕು ಅದು, ಒಬ್ಬರಿಗೆ ಬಾರಿ ಪ್ರಿಯವಾದ ಹಾಸಿಗೆಯಲ್ಲಿ ನನ್ನ ಒಟ್ಟಿಗೆ ಮಲಗುವ ಬೆಕ್ಕು ನೆನಪಾಯ್ತು, ಒಬ್ಬರಿಗೆ ಬಿಳಿ ಬೆಕ್ಕು, ಒಬ್ಬರಿಗೆ ಕಪ್ಪು ಬೆಕ್ಕು, ಒಬ್ಬರಿಗೆ ನಿನ್ನೆ ಮೊನ್ನೆ ಮರಿ ಹಾಕಿದ ಒಂದು ಸಣ್ಣ ಬೆಕ್ಕು. ಇದು ನೋಡಿ, ಅಂದ್ರೆ ನಾನು ನೀವ್ಯಾರ ಆರ್ಟಿಸ್ಟ್ಗಳ ಹೌದಾಗಿದ್ರೆ ನಿಮ್ಮ ಮನಸ್ಸಿನಲ್ಲಿ ಮೂಡಿದ ಬೆಕ್ಕಿನ ಚಿತ್ರ ಬರೀರಿ ಅಂದ್ರೆ ಅಷ್ಟು ಬೆಕ್ಕುಗಳು ಕೂಡ ಬೇಕು. ಆದ್ದರಿಂದ ಒಂದು ಪದವನ್ನು ಒಬ್ಬ ಕವಿ ಬಳಸಿದಾಗ ಅದು ಒಂದೇ ಆಗಲ್ಲ, ಅದು ಅದು ಭಿನ್ನ ಭಿನ್ನ ಆಗ್ತದೆ. ಆದ್ದರಿಂದಲೇ ಭಿನ್ನವಾದಂಥ ಭಾಷೆ ಅದರ ಒಳಗಡೆ ಹುದುರಿರುವ ಹುದುಗಿರುವ ಶಕ್ತಿಯಿಂದಲೇ ನಿಮ್ಮನ್ನು ಹೊಸ ಕಾವ್ಯ ಭಾಷೆಯ ಕಡೆ ತೆಗೆದುಕೊಂಡು ಹೋಗುವ ಶಕ್ತಿಯನ್ನು ಹೊಂದಿರ್ತದೆ. ಆದ್ದರಿಂದ ನಾವು ಹುಗಿದ ಹಳಬಾವಿಯೊಳ ಕತ್ತಲ ಹಳಸುಗಾಳಿ ತಲೆ ಕೆಳಗು ತೆವಳುತ್ತ ಏರಿ ಅಳ್ಳಳ್ಳಾಯಿ ಜಪಿಸುವ ಬಿಸಿಲ ಕೋಲಿಗೆ ಗರಿ ತೆಕ್ಕಾಮುತ್ತು ಅಡಿಗರ ಭೂತಕವನ. ಮಲೆಘಟ್ಟ ಸೋಪಾನ ಕೆಳಪಟ್ಟಿಯಲ್ಲಿ ಉರುಳು ಮೂರೇ ಉರುಳು ಕಡಲ ಕುದಿತದ ಎಣ್ಣೆ ಕೊಪ್ಪರಿಗೆಯ ತಟಾಕಕ್ಕೆ. ನೋಡಿ, ಕಡಲ ಕುದಿತದ ಎಣ್ಣೆ ಕೊಪ್ಪರಿಗೆಯ ತಟಾಕಕ್ಕೆ, ಅದು ಕಾವ್ಯ. ನಾನು ಸಮುದ್ರ ಹತ್ರ ಹೋದ್ರೆ ಅಲೆಗಳು ಕಾಣ್ತವೆ, ನಾನು ಅಲೆಗಳನ್ನು ನೋಡಿದೆ, ಅವು ಚಂದ ಇತ್ತು, ಅದು ಕಾವ್ಯ ಆಗಲ್ಲ, ಅದು ಚಂದ ನಿನ್ನ ಅನುಭವ ಅದು ಹೌದು. ಆದ್ರೆ ಅಡಿಗರು ಕಡಲ ಕುದಿತದ ಎಣ್ಣೆ ಕೊಪ್ಪರಿಗೆ, ಅವರಿಗೆ ಅವರು ಕವ ಕಡಲನ್ನು ನೋಡಿದಾಗ ಅದು ಕುದೀತಿರುವ ಎಣ್ಣೆ ಕೊಪ್ಪರಿಗೆ ಹಾಗೆ ಕಾಣ್ತದೆ. ಆಧುನಿಕ ಮನುಷ್ಯ ಈ ಎಣ್ಣೆ ಕೊಪ್ಪರಿಗೆಗೆ ಬಿದ್ದಿದ್ದಾನೆ ಎಂಬುದು ಮುಂದಿನ ಸಾಲು. ಜಾತಕರ್ಮ ನಿರಹದ ಜಾತಕರ್ಮ ನಿರತ ಪುರೋಹಿತ ಭಟ್ಟ ಅಪರಕರ್ಮದಲ್ಲಿಯೂ ಪಾರಂಗತ. ಮಗು ಹುಟ್ಟಿದ್ರೆ ಅಂತ ಪುರೋಹಿತರನ್ನು ಕರೆದ್ರೆ ಮಗು ಹುಟ್ಟಿದಾಗ ಜಾತಕನೂ ಬರೀತಾನೆ, ಕಾರಣಾಂತರದ ಮಗು ಸತ್ತು ಹೋದ್ರೆ ಅಂತ್ಯ ಸಂಸ್ಕಾರ ಕೂಡ ಮಾಡಿ ಹೋಗ್ತಾನೆ. ಜಾತಕರ್ಮ ನಿರೋಹಿತ ಪುರೋಹಿತ ಭಟ್ಟ ಅಪರಕರ್ಮದಲ್ಲಿ ಎರಡನ್ನೂ ಮಾಡ್ತಾನೆ. ಇದು ಕಾವ್ಯ, ಇದು ಕಾವ್ಯ. ಅದಕ್ಕೆ ಅಡಿಗರು ಬಹಳ ದೊಡ್ಡ ಕವಿ. ಇಂಥ ನೂರು ಉದಾಹರಣೆಗಳನ್ನ ನಾನು ಕೊಡಬಲ್ಲೆ. ಹಾಗಾಗಿ ನನ್ನ ಒಂದನೇ ವಿನಂತಿ, ಕಾವ್ಯ ವಿವೇಕ ಅಂತ ಹೇಳೋದು ಭಾಷೆಯ ಒಳಗಡೆ ಇದೆ, ಅದನ್ನು ಹೊಸತುಗೊಳಿಸಿ ಹೊಸ ರೀತಿಯಲ್ಲಿ ಬರೆಯುವ ಒಂದು ಪ್ರಕ್ರಿಯೆ ನೀವು ಮಾಡಿಕೊಳ್ಬೇಕಾದ್ರೆ ಹಳೆಯ ಕವಿಗಳನ್ನು ಓದಬೇಕಾಗ್ತದೆ, ಆವ ಕವಿಗಳ ಬಗ್ಗೆ ಬಂದ ವಿಮರ್ಶೆಗಳನ್ನು ಓದಬೇಕಾಗ್ತದೆ. ಯಾರಾದರೂ ನೀವು ಆಸಕ್ತಿ ತೆಗೆದುಕೊಂಡು ಸಿಂಧು ಅವರು ಇವತ್ತು ಓದಿದ ಕವನವನ್ನೇ ತೆಗೆದು, ಮಲಯಾಳಿಗಳು ಇದ್ದಾರೆ, ಮೇ ಇವರೆಲ್ಲ ದ್ವಿಭಾಷಿಗಳು, ನೀವೆಲ್ಲ ದ್ವಿಭಾಷಿಗಳೇ, ಮೇಷ್ಟಿದ್ದಾರೆ ಇಲ್ಲಿ, ಅದನ್ನ ಕನ್ನಡಕ್ಕೆ ಅನುವಾದ ಮಾಡಿ ಓದಿದ್ರೆ ಅದರ ಚಿತ್ರಕ ಶಕ್ತಿ ಗೊತ್ತಾಗ್ತದೆ. ಇನ್ನು ಒಂದು ಮಾತು ಹೇಳಿ ನಿಲ್ಲಿಸ್ತೇನೆ. ಕರ್ನಾಟಕವನ್ನ ನೀವು ಈ ಸಂದರ್ಭದಲ್ಲಿ ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಹೊಸತಾಗಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಒಂದು ಅನುಕೂಲಕರವಾದಂತಹ ವಾತಾವರಣ ಈಗ ನಿರ್ಮಾಣ ಆಗಿದೆ. ಆದ್ದರಿಂದ ಆಧುನಿಕ ಕವಿಗಳಾದ ನಿಮ್ಮ ಮುಂದೆ ಕರ್ನಾಟಕವನ್ನು ಹೊಸದಾಗಿ ಅರ್ಥ ಮಾಡಿಕೊಳ್ಳಬೇಕಾದಂತ ಒಂದು ಜವಾಬ್ದಾರಿ ಕೂಡ ಇದೆ. ಈಗ ಈ ಪ್ರದೇಶದಲ್ಲಿ ಆದರೆ ಕನ್ನಡ, ಮಲಯಾಳ ಅದಾಯ್ತು. ಯಾವುದೋ ಕಾಲಘಟ್ಟದಲ್ಲಿ ಕರ್ನಾಟಕಕ್ಕೆ ಸೇರ್ಬೇಕಾದಂತ ಈ ಜಾಗ, ಗೋವಿಂದ ಪೈಗಳೇ ಇದ್ದ ಜಾಗವನ್ನ ನಾವು ಕೇರಳಕ್ಕೆ ಬಿಟ್ಟುಕೊಟ್ಟಿದ್ದೇವೆ ಅಂದ್ರೆ ಆಯ್ತು, ಈಗ ಅದು ಮುಗಿದ ಅಧ್ಯಾಯ. ಬಟ್ ಮಲಯಾಳ ಮತ್ತು ಕನ್ನಡ ಮೀಟ್ ಆಗುವ ಈ ಪ್ರದೇಶದಲ್ಲಿ ಇಲ್ಲಿಯ ಲೇಖಕರ ಐಡೆಂಟಿಟಿ ಏನಾಗ್ತದೆ ಅಂತ, ಅಸ್ಮಿತೆ ಏನಾಗ್ತದೆ? ಬೆಂಕಿ ಬಿದ್ದಿದ ಮನೆಗೆ ಓಡಿ ಬನ್ನಿ ಅಂತ ಅಂದ್ರು. ಭಯ ಹುಟ್ಟಿತ್ತು ಅವರಿಗೆ. ಕಯ್ಯಾರ ಕಿಞ್ಞಣ್ಣರೈಯವರಿಗೆ ಈ ಪ್ರದೇಶದಲ್ಲಿ ಭಾಷೆಯಲ್ಲಿ ಬರೆಯುವಾಗ ಭಯ ಹುಟ್ಟಿತ್ತು. ಬೆಂಕಿ ಬಿದ್ದಿದೆ ಮನೆಗೆ, ಓಡಿ ಬನ್ನಿ. ಬಿ ಎಂ ಇದಿನಬ್ಬರು ಇಡೀ ಕರ್ನಾಟಕದಲ್ಲಿ ಈ ಹಾಡನ್ನು ಜನಪ್ರಿಯಗೊಳಿಸಿದರು. ಅಂದ್ರೆ ಈ ಎರಡು ಭಾಷೆಗಳು ಸೇರುವ ಒಂದು ಜಾಗದಲ್ಲಿ ಕನ್ನಡವೂ ಅಲ್ಲದ ಮಲಯಾಳವೂ ಅಲ್ಲದ ಒಂದು ಥರ್ಡ್ ಲ್ಯಾಂಗ್ವೇಜ್ ಎಮರ್ಜ್ ಆಗ್ತದಲ್ಲ, ಇದು ಗಡಿ ಭಾಗದ ಲೇಖಕರಿಗಿರುವ ಸವಾಲು. Then always if there is a third language emerging in the bordering places, which is neither completely Malayalam nor Kannada also. It is a mixture of two cultures. So that is the challenge student, I mean, the writers has to face, the poets of this. ನೀವು ಅದನ್ನು ಮಾಡಿದ್ರೆ ನೀವು ಯೂನಿಕ್ ಆಗ್ತೀರಿ. Then you are very unique. Malayalam movies are now moving towards Kasaragod because they exhausted all over Trivandrum, Kochi. Uh, now they are coming to Kasaragod because they see something very new in Kasaragod. So I saw many films, Malayali films made in Kasaragod. That's why the new avenue. ನಿಮಗೊಂದು ನ್ಯೂ ಅವೆನ್ಯೂ ಇದೆ. ಏನೇ ಇರಲಿ, ಆ ನೋಡಿ, ಕರ್ನಾಟಕ ಒಂದೇ ಮಾತು ಹೇಳಿ ಅದನ್ನ ಒಂದೇ ಮಾತಂದ್ರೆ ಅದರ ಬಗ್ಗೆ ಹೇಳಿ ನಿಲ್ಲಿಸ್ತಾರೆ. ಕರ್ನಾಟಕ ನೋಡಿ, ನಿಮ್ ಕವಿರಾಜ ಮಾರ್ಗಕಾರ ಏನ್ ಹೇಳ್ತಾನೆ? ಕಾವೇರಿಯಿಂದ ಮಾ ಗೋದಾವರಿ ವರ ಮಿರ್ದ ನಾಡದ ಕನ್ನಡ ಅಲ್ವಾ? ನೃಪತುಂಗನ ಕಾಲಘಟ್ಟದಲ್ಲಿ ಕರ್ನಾಟಕ ಎಂಬ ಒಂದು ರಾಜ್ಯ ಕಾವೇರಿಯಿಂದ ಗೋದಾವರಿವರೆಗೆ ಇತ್ತು. ಅದಾಯ್ತು. ಗೋದಾವರಿಯಿಂದ ಈಗ ಬೀದರ್ವರೆಗೆ ಬಂದಿದೆ. ಬೀದರದಿಂದ ಚಾಮರಾಜನಗರ ಇದೆಯಲ್ಲ, ಕೊನೆಯ ಜಿಲ್ಲೆ, ಈ ಉದ್ದ ಆರ್ನೂರ ಎಂಬತ್ತು ಕಿಲೋಮೀಟರ್. ಬೀದರದಿಂದ ಚಾಮರಾಜನಗರದವರೆಗಿರುವ ಉದ್ದ ಆರ್ನೂರ ಎಂಬತ್ತು ಕಿಲೋಮೀಟರ್. ಚಾಮರಾಜನಗರದಿಂದ ಕನ್ಯಾಕುಮಾರಿವರೆಗಿರುವ ಉದ್ದ ಆರ್ನೂರು ಕಿಲೋಮೀಟರ್. ಅಂದ್ರೆ ಕರ್ನಾಟಕದ ದಕ್ಷಿಣಕ್ಕೆ ಇನ್ನೊಂದು ಕರ್ನಾಟಕವೇ ಹಿಡಿಯುವಷ್ಟು ಜಾಗ ಇದೆ. ಇದರ ಅರ್ಥ ಏನು ಅಂದ್ರೆ ಕರ್ನಾಟಕ ಸಂಪೂರ್ಣ ದಕ್ಷಿಣ ಭಾರತ ಅಲ್ಲ. ನಾವು ದಕ್ಷಿಣ ಭಾರತ, ದಕ್ಷಿಣ ಭಾರತ, ದಕ್ಷಿಣ, ಹೌದು, ಆದ್ರೆ ಪೂರ್ತಿ ಅಲ್ಲ. ಕೇರಳ ಕೊನೆಯಾಗುವುದು, ತಮಿಳುನಾಡು ಕೊನೆಯಾಗುವುದು, ಎರಡು ಕೂಡ ಕನ್ಯಾಕುಮಾರಿ. ಆದ್ರೆ ಕರ್ನಾಟಕ ಕೊನೆಯಾಗುವುದು ಕಾವೇರಿ ನದಿ ದಡದಲ್ಲಿ. ಅಲ್ಲಿಂದ ದಕ್ಷಿಣಕ್ಕೆ ಮತ್ತು ಇದೆ. ಉತ್ತರಕ್ಕೆ, ಉತ್ತರದಿಂದ ಬಂದವರು ಮೊದಲು ಪ್ರವೇಶ ಮಾಡುವುದು ಕರ್ನಾಟಕಕ್ಕೆ. ದಕ್ಷಿಣದಿಂದ ಉತ್ತರಕ್ಕೆ ಹೋಗುವವರು ಮೊದಲು ಪ್ರವೇಶ ಮಾಡುವುದು ಕರ್ನಾಟಕ. ಆದ್ದರಿಂದ ನಾನು ಸರಳವಾಗಿ ಹೇಳುವುದು, ಕರ್ನಾಟಕ ಸಂಸ್ಕೃತಿ ಎಂಬುದು ಉತ್ತರದ ಮತ್ತು ದಕ್ಷಿಣದ ಅನೇಕ ಸಂಸ್ಕೃತಿಗಳ ಒಂದು ಸಮ್ಮಿಶ್ರ ರಾಜ್ಯವಾದ್ದರಿಂದ ಈ ರಾಜ್ಯವನ್ನು ನಾವು ಹೊಸದಾಗಿ ಅರ್ಥ ಮಾಡಿಕೊಂಡ್ರೆ ನಿಮಗೆ ಹೊಸ ಬಗೆಯ ಕಾವ್ಯವನ್ನು ಬರೆಯಲಿಕ್ಕೆ ಸಾಧ್ಯ ಉಂಟು.
ಬಿಹಾರದಲ್ಲಿ ಹನ್ನೆರಡು ವರ್ಷಗಳ ಕಾಲ ಕ್ಷಾಮ ಬಂದಾಗ ಸಂಪ್ರತಿ ಚಂದ್ರಗುಪ್ತರು ಮತ್ತು ಭದ್ರಬಾಹು ಭಟಾರರು ನಡ್ಕೊಂಡು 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 ಬಂದು ನಿಂತದ್ದು ಇವತ್ತಿನ ಕರ್ನಾಟಕದ ಶ್ರವಣಬೆಳಗೊಳದಲ್ಲಿ. ಮಹಾಗೊಮ್ಮಟನನ್ನು ಕರ್ನಾಟಕಕ್ಕೆ ಕೊಟ್ಟರು. ಪಂಪ, ಪೊನ್ನ, ರನ್ನ, ನಾಗಚಂದ್ರ, ನೇಮಿಚಂದ್ರ ಮೊದಲಾದಂತ ನೂರಾರು ಜೈನ ಕವಿಗಳನ್ನು ಕೊಟ್ಟರು. ಕನ್ನಡ ಕ್ಲಾಸಿಕಲ್ ಲಿಟ್ರೇಚರ್ ಅಂತ ಹೇಳ್ತೀವಲ್ಲ, it's all composed by Jain writers. ಒಂದು ಎಕ್ಸ ಒಂದು ನಿಮಗೆ ಉದಾ ಅಪವಾದ ಕೂಡ ಇಲ್ಲ, ಆ ತರ ಇದೆ. ಕವಿರಾಜ ಮಾರ್ಗಕಾರನೇ ಸ್ವತಃ ಜೈನ ಅವನು, ಪಂಪ ಜೈನ. ಹೀಗೆ ಜೈನಿಸಮ್ಮು ಹೇಗೆ ಕನ್ನಡ ಸಂಸ್ಕೃತಿ ಒಳಗಡೆ ಬಂತು ನೋಡಿ. ಇಷ್ಟು ದೊಡ್ಡ ಮಟ್ಟದಲ್ಲಿ ದಕ್ಷಿಣ ಭಾರತದ ಇತರ ರಾಜ್ಯಗಳಿಗೆ ಬರಲಿಲ್ಲ ಎಂಬ ಅಂಶ ಕರ್ನಾಟಕವನ್ನು ಕರಾ ದಕ್ಷಿಣ ಭಾರತದ ಇತರ ರಾಜ್ಯಗಳಿಗಿಂತ ಸ್ವಲ್ಪ ಬೇರೆ ಮಾಡ್ತದೆ ಎಂಬ ಅಂಶ ಇದೆಯಲ್ಲ, ಅದು ನಮ್ಮ ಸೃಜನಶೀಲತೆಗೆ ನೆಲೆ ಆಗ್ಬಿಟ್ರೆ ನೋಡಿ. ಇದು ಎಲ್ಲಿ ಒಳ್ಳೆ ಉದಾಹರಣೆ ಆಯ್ತು ಅಂತಂದ್ರೆ, ನೀವು ವಾಸ್ತುಶಿಲ್ಪದ ಸ್ಟೂಡೆಂಟ್ಸ್ ಇದ್ರೆ ಗೊತ್ತಾಗ್ತದೆ. ಉತ್ತರದಲ್ಲಿ ನಾಗರ ಶೈಲಿ, ಗೋಪುರ ಮಾಡ್ತಾರಲ್ಲ, ಗೋಪುರದಲ್ಲಿ ಉತ್ತರದ ನಾಗರ ಶೈಲಿ ಹಾವಿನ ಮೈಯಾಗ, ನಾಗರ ಅಂದ್ರೆ ಹಾವು, ಹಾವಿನ ಮೈಯಾಗ ಹೀಗೆ. ನೀವು ಉತ್ತರದ ಗೂಗಲ್ಗೆ ಹೋಗಿ ನಾಗರ ಶೈಲಿ ಟೆಂಪಲ್ ಅಂತ ಹೇಳಿದ್ರೆ ಬರ್ತದೆ ಉತ್ತರದ ಹೀಗೆ. ನೀವು ಭುವನೇಶ್ವರ, ಕಾಶಿ, ವಿಶ್ವನಾಥ ಈ ಎಲ್ಲ ಟೆಂಪಲ್ಗಳ ಗೋಪುರ ಹೀಗೆ. ದಕ್ಷಿಣ ಭಾರತದ್ದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಿಮಗೆ ಬೃಹದೀಶ್ವರ ಟೆಂಪಲ್ ತಂಜಾವೂರು. ತಂಜಾವೂರದ್ದು ಸ್ಟೆಪ್ ಬೈ ಸ್ಟೆಪ್ ಗೋಪುರ ಗೋಪುರ. ಕರ್ನಾಟಕದವರು ಏನ್ ಮಾಡಿದ್ರು? ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಉತ್ತರದ ನಾಗರ ಶೈಲಿ, ದಕ್ಷಿಣದ ದ್ರಾವಿಡ ಶೈಲಿ ಎರಡನ್ನೂ ಸೇರಿಸಿ ವೇಸರ ಶೈಲಿಯನ್ನ ಮಾಡಿದ್ರು. ಇಂಡಿಯನ್ ಆರ್ಕಿಟೆಕ್ಚರಿಗೆ ಕರ್ನಾಟಕದ ಬಹಳ ದೊಡ್ಡ ಕೊಡುಗೆ ವೇಸರ ಶೈಲಿ, which is the combination of northern and southern style. ಎರಡು ಮಿಶ್ರ ಆಯಿತು. ಈ ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ಅವರು ಕರ್ವ್ ಅನ್ನು ತಂದರು. ಸ್ಟೆಪ್ ಇದೆ, ಕರ್ವ್ ಕೂಡ ಇದೆ, ನಾಗರ ಶೈಲಿ ಇದೆ, ದ್ರಾವಿಡ ಶೈಲಿ ಇದೆ. ಇದು ಮೆಟಾಫರ್. ಇದು ಮೆಟಾ ಕೇರಳದ ಕಾಲಟಿಯಲ್ಲಿ ಹುಟ್ಟಿದ ಶಂಕರಾಚಾರ್ಯರು ಬಿಹಾರಕ್ಕೆ ಹೋಗಿ ಕತೆ ಇದೆ. ಇದು ಇತಿಹಾಸದಲ್ಲಿ ಅದಕ್ಕೆ ಸರಿಯಾದ ಆಧಾರಗಳಿಲ್ಲ, ಆದರೆ ಬಹಳ ದೊಡ್ಡ ನಂಬಿಕೆಯಾಗಿ ಈಗಲೂ ಕೂಡ ಇದೆ. ಕೇರಳದ ಕಾಲಟಿಯಲ್ಲಿ ಹುಟ್ಟಿದ ಶಂಕರಾಚಾರ್ಯರು ಬಿಹಾರಕ್ಕೆ ಹೋಗಿ ಮಂಡನ ಮಿಶ್ರನು ವಾದದಲ್ಲಿ ಸೋಲಿಸಿ ಮಂಡನ ಮಿಶ್ರನು ಕಳಿಸಿದ್ದು ಕರ್ನಾಟಕದ ಶೃಂಗೇರಿ. ಸುರೇಶ್ ಆಚಾರ್ಯ ಅಂತ ಹೆಸರು ಬದಲಾಯಿಸಿ ಕಳಿಸಿದ್ರು. ಹೆಂಗ್ ಬಂತು? ಅವ್ರು ಯಾಕೆ ಕಾಲಟಿಗೆ ಕಳಿಸಲಿಲ್ಲ? ಅವ್ರು ಯಾಕೆ ತಮಿಳುನಾಡಿಗೆ ಕಳಿಸಲಿಲ್ಲ? ಅವ್ರು ಯಾಕೆ ಆಂಧ್ರ ಪ್ರದೇಶಕ್ಕೆ ಕಳಿಸಲಿಲ್ಲ? ಅವ್ರು ಯಾಕೆ ಭುವನೇಶ್ವರಕ್ಕೆ ಕಳಿಸಲಿಲ್ಲ? ಅವ್ರು ಯಾಕೆ ಕಾಶ್ಮೀರಕ್ಕೆ ಕಳಿಸಲಿಲ್ಲ? ಈ ಪ್ರಶ್ನೆಗಳು ಕೇಳಿಕೊಳ್ಬೇಕು ನಾವು ಕವಿಗಳು. ಅವ್ರು ಕಳಿಸಿದ್ದು ಶೃಂಗೇರಿಗೆ. ಮಂಡನ ಮಿಶ್ರರ ಹೆಂಡತಿ ಭಾರತಿ ಶಂಕರಾಚಾರ್ಯನ ಮೊದಲು ವಾದದಲ್ಲಿ ಸೋಲಿಸಿ, ಆಮೇಲೆ ಶಂಕರಾಚಾರ್ಯರಿಂದ ತಾನೇ ಸೋತು ಆ ಭಾರತಿ ಕೂಡ ಬಂದು ನಿಂತದ್ದು ಶೃಂಗೇರಿಯಲ್ಲಿ. ಇವತ್ತು ಶೃಂಗೇರಿ ಸ್ವಾಮಿ ಚಂದ್ರಶೇಖರ ಭಾರತಿ ಅಂತ ಹಾಕುದಿಲ್ಲ, ಆ ಭಾರತಿ ಕರ್ನಾಟಕಕ್ಕೆ ಬಂದದ್ದು ಬಿಹಾರದಿಂದ.
ತಮಿಳುನಾಡಿನಲ್ಲಿ ರಾಮಾನುಜಾಚಾರ್ಯರಿಗೆ ಹೆಚ್ಚು ಕಾಲ ಅವರು ವೈಷ್ಣವ ಮತವನ್ನು ಪ್ರಚಾರ ಮಾಡಿದರು. ಚೋಳರು ಶೈವರಾಗಿದ್ದರು. ಅಲ್ಲಿಂದ ಅವರು ಅಲ್ಲಿ ಆಗ್ಲಿಲ್ಲ, ಓಡಿಸಿದ್ರು. ಅವರು ಓಡಿಸಿದ್ರು ಅಂತ ಹೇಳಿದ್ರೆ ತಮಿಳರು ಬೈತಾರೆ. ಹಾಗೆ ನಮಗೆ ಇಲ್ಲಿ ಕೆಲವು ಭಾಷೆ ಬಹಳ ಕಷ್ಟ. ಅಲ್ಲಿಂದ ಬಂದರು ಅಂತ ಇಟ್ಟುಕೊಳ್ಳಿ ಸದ್ಯಕ್ಕೆ. ಅಲ್ಲಿ ಅವರಿಗೆ ಆಗಲಿಲ್ಲ, ಕರ್ನಾಟಕಕ್ಕೆ ಬಂದರು. ಬಂದವರು ಕರ್ನಾಟಕ ತಿರಸ್ಕರಿಸಲಿಲ್ಲ. ಹೇಗೆ ಹೇಗೆ ಶಂಕರಾಚಾರ್ಯರು ಕಳಿಸಿದವರನ್ನು ಸ್ವೀಕರಿಸಿದೆವೋ, ಭದ್ರಬಾಹು ಭಟ್ಟಾಚಾರ್ಯರನ್ನು ಸ್ವೀಕರಿಸಿದೆವೋ, ಹಾಗೆ ಕೇರಳದಿಂದ ಬಂದ ಸಾರಿ ತಮಿಳುನಾಡಿನಿಂದ ಬಂದ ರಾಮಾನುಜಾಚಾರ್ಯರನ್ನ ನಾವು ಆರಾಮಾಗಿ ಮೇಲುಕೋಟೆಯಲ್ಲಿ ಕೂರಿಸಿ ಇವತ್ತು ವಿಶಿಷ್ಟಾದ್ವೈತರ ದೊಡ್ಡ ಸೆಂಟರ್ ಕರ್ನಾಟಕದಲ್ಲಿ, ದ್ವೈತದ ಸೆಂಟರ್ ಕರ್ನಾಟಕದಲ್ಲಿದೆ, ವಿಶಿಷ್ಟಾದ್ವೈತದ ಸೆಂಟರ್ ಕರ್ನಾಟಕದಲ್ಲಿದೆ, ಇದರೆಲ್ಲರ ಜೊತೆಗೆ ಮಲೆಮಹದೇಶ್ವರ ಸೆಂಟರ್ ಕರ್ನಾಟಕದಲ್ಲಿದೆ. ಹೀಗೆ ವಿಭಿನ್ನ ಧರ್ಮಗಳ ಒಂದು ಒಕ್ಕೂಟದಿಂದ ಕನ್ನಡ ಸಂಸ್ಕೃತಿ ಬೆಳೆದದ್ರಿಂದ ಲೇಖಕರಿಗೆ ಇನ್ನೂ ಇನ್ನೂ ಹೆಚ್ಚು ಅವಕಾಶ ಇದೆ ಅಂತ ಹೇಳುದು ನಾನು.